ಸ್ನೇಹಿತರೆ ಹಾಗೂ SSLC ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಇವತ್ತು 10ನೇ ತರಗತಿಯ ಗಣಿತದ ಅಧ್ಯಾಯವಾದಂತಹ ತ್ರಿಭುಜಗಳು ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಕೆಲವೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಕನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ತ್ರಿಭುಜಗಳು ಘಟಕದಲ್ಲಿ ಬರ್ತಕ್ಕಂಥ ಮೊದಲನೇದಾಗಿ ಥೇಲ್ಸ್ನ ಪ್ರಮೇಯವನ್ನು ತಿಳಿಯೋಣ. ಥೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯ ಅಂತ ಕರೆಯಲಾಗ್ತದೆ. ಅಂದ್ರೆ ಥೇಲ್ಸ್ನ ಪ್ರಮೇಯ ಏನ್ ಹೇಳ್ತದಂದ್ರೆ, ಒಂದು ತ್ರಿಭುಜ ತೆಗೆದುಕೊಂಡಾಗ ಆ ತ್ರಿಭುಜದ ಯಾವುದೇ ಎರಡು ಬಾಹುಗಳನ್ನು, ಯಾವುದೇ ಎರಡು ಬಾಹು ಇರ್ಬೋದು, ತ್ರಿಭುಜದ ಯಾವುದೇ ಎರಡು ಬಾಹುಗಳ ವಿಭಿನ್ನ ಬಿಂದುಗಳಲ್ಲಿ ಛೇದಿಸ್ತಕ್ಕಂಥ ಹಾದು ಹೋಗ್ತಕ್ಕಂಥ ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಅದಕ್ಕೆ ತರ ತ್ರಿಭುಜದ ಬಾಹುಗಳ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಅಥವಾ ತ್ರಿಭುಜದ ಎರಡು ಬಾಹುಗಳನ್ನ ಸೇರಿಸುವ ಒಂದು ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ, ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದಂತಹ ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಇದು ಮೂಲ ಸಮಾನುಪಾತದ ಪ್ರಮೇಯ. ತ್ರಿಭುಜ ABCಯಲ್ಲಿ ಡಿ ಸಮಾಂತರ BC ಅದಲ್ಲಿ ಚಿತ್ರವನ್ನು ನೋಡಿ. ತ್ರಿಭುಜ ABCಯಲ್ಲಿ AB ಮತ್ತು AC ಬಾಹುಗಳದಲ್ಲ, ಅದಕ್ಕೆ ಎರಡು ಬಿಂದುಗಳಲ್ಲಿ ಹಾದು ಹೋಗ್ತಕ್ಕಂಥ ಡಿ ಎರಡು ಬಿಂದುಗಳ ಮೂಲಕ ಹಾದು ಹೋಗ್ತಕ್ಕಂಥ ಒಂದು ಸರಳರೇಖೆಯು BCಗೆ ಸಮಾಂತರವಾಗಿದೆ. ಅಂದ್ರೆ ಇಲ್ಲಿ ಥೇಲ್ಸ್ನ ಪ್ರಮೇಯ ಏನಂತಂದ್ರೆ AD divided by DB is equal to AE divided by EC ಅಂತ ಹೇಳ್ತದೆ. ನೆಕ್ಸ್ಟು ಕೋನ ಕೋನ ನಿರ್ಧಾರಕ ಗುಣ. ಕೋನ ಕೋನ ನಿರ್ಧಾರಕ ಗುಣ ಅಂದ್ರೆ ತೆಗೆದುಕೊಂಡಂತಹ ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಮೂರು ಕೋನಗಳು ಇನ್ನೊಂದು ತ್ರಿಭುಜದ ಅನುರೂಪ ಮೂರು ಕೋನಗಳಿಗೆ ಸಮವಾಗಿದ್ರ ಆ ತ್ರಿಭುಜಗಳು ಸಮರೂಪವಾಗಿರ್ತಾವು. ಅಂದ್ರೆ ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮವಾಗಿದ್ದು ಅಂದ್ರ ಅವುಗಳ ಅನುರೂಪ ಬಾಹುಗಳು ಸಹ ಏನಿರ್ತಾವು, ಸಮಾನುಪಾತದಲ್ಲಿ ಇರ್ತಾವು, ಸಮವಾಗಿರ್ತಾವು. ಆದ್ದರಿಂದ ಆ ಎರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳು ಅಂತ ಕರೆಯಬಹುದು. ಇಲ್ಲಿ ಚಿತ್ರವನ್ನು ನೋಡಿದಾಗ ಒಂದು ABC ತ್ರಿಭುಜದ, ಇನ್ನೊಂದು DEF ತ್ರಿಭುಜದ. ಈ ಎರಡು ತ್ರಿಭುಜದಲ್ಲಿ ಎ ಕೋನ ಡಿ ಕೋನಕ್ಕೆ ಸಮದ, ಬಿ ಕೋನ ಇ ಕೋನಕ್ಕೆ ಸಮದ, ಸಿ ಕೋನ ಎಫ್ ಕೋನಕ್ಕೆ ಸಮದ. ಆಮೇಲೆ ಅವುಗಳ ಅನುರೂಪ ಬಾಹುಗಳು ಏನದಾವು, ಸಮಾನುಪಾತದಲ್ಲಿ ಅದಾವು. AB divided by D is equal to BC divide by EF is equal to AC divide by DF ಅದ. ಆದ್ದರಿಂದ ತ್ರಿಭುಜ ABC ಸಮರೂಪಿ ತ್ರಿಭುಜ DEF ಆಗ್ತದ.
ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮೇಯ ಥೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತ ಪ್ರಮೇಯವನ್ನು ಸಾಧಿಸಿ ಅಂತಂತಾರೆ. ಅಂದ್ರೆ ಮೂಲ ಸಮಾನುಪಾತ ಪ್ರಮೇಯ ಹೇಳಿಕೆ ಏನಂದ್ರೆ, ತ್ರಿಭುಜದ ಬಾಹುಗಳನ್ನ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತಂತ ಸಾಧಿಸಬೇಕು. ಅಂದ್ರೆ ಇಲ್ಲೊಂದು ತ್ರಿಭುಜ ತೋರಣ, ತ್ರಿಭುಜ ABC ಯಲ್ಲಿ DE ಗೆ ಸಮಾಂತರ BC ಎಳೆಯಲಾಗಿದೆ. ಅಂದ್ರೆ ದತ್ತ ಏನ್ ಕೊಟ್ಟಿದ್ರು? ತ್ರಿಭುಜ ABC ಯಲ್ಲಿ DE ಸಮಾಂತರ BC ಅದ, ಇದು ದತ್ತ. ಹಂಗಾರ ದತ್ತ ಕೊಡ್ಲಾಗಿದೆ. ಸಾಧನೆ ಏನಂದ್ರೆ AD divide by DB is equal to AE divide by EC ಆಗ್ತದೆ. ಇನ್ನು ರಚನೆ ಏನ್ ಮಾಡೋಣ, BE ಮತ್ತು CD ಗಳನ್ನ ಸೇರಿಸಬೇಕು. ನಂತರ DM ಲಂಬ AC ರಚನೆ ಮಾಡಬೇಕು. ಅದೇ ರೀತಿಯಾಗಿ NE ಲಂಬ AD ರಚನೆ ಮಾಡಬೇಕು. ನೆಕ್ಸ್ಟ್ ಸಾಧನೆ, ತ್ರಿಭುಜ ADE ಮತ್ತು ತ್ರಿಭುಜ BDE ತೋರಣ. ತ್ರಿಭುಜ ADE ಚಿತ್ರ ನೋಡಿ, ಆಮೇಲೆ ಇನ್ನೊಂದು ತ್ರಿಭುಜ BDE ತೋರಣ. ಈ ತ್ರಿಭುಜದಲ್ಲಿ ತ್ರಿಭುಜದ ವಿಸ್ತೀರ್ಣ ಏನಾಗ್ತದೆ? ತ್ರಿಭುಜ AD ಯ ವಿಸ್ತೀರ್ಣ ಡಿವೈಡ್ ಬೈ ತ್ರಿಭುಜ BDE ಯ ವಿಸ್ತೀರ್ಣ ಏನಾಗ್ತದೆ ಅಂದ್ರೆ 1/2 ಪಾದ ಇಂಟು ಎತ್ತರ ಆಗಿರ್ತದೆ. ಹಂಗಾರೆ 1/2 ಪಾದ ಇಂಟು ಎತ್ತರ ಅಂದಾಗ 1/2 AD into E ಏನಾಗ್ತದೆ ಡಿವೈಡ್ ಬೈ ತ್ರಿಭುಜ BDE ವಿಸ್ತೀರ್ಣ 1/2 DB into ಏನಾಗ್ತದೆ. E N cancel ಆಗಿ 1/2 1/2 ಕ್ಯಾನ್ಸಲ್ ಆಗಿ AD divide by DB ಆಗ್ತದೆ. ಇದನ್ನ ಸಮೀಕರಣ 1 ಅಂತ ಕರೆಯೋಣ. ಅದೇ ರೀತಿಯಾಗಿ ತ್ರಿಭುಜ ADE ಮತ್ತು ತ್ರಿಭುಜ CDE ಅನ್ನು ತೆಗೆದುಕೊಂಡಾಗ ಇಲ್ಲಿ 1/2 AE into DN divide by 1/2 EC into DN ಆಗ್ತದೆ. DN DN cancel ಆಗಿ 1/2 ಕ್ಯಾನ್ಸಲ್ ಆಗಿ AE divide by EC ಆಗ್ತದೆ. ಈಗ ಸಮೀಕರಣ 1 ಮತ್ತು ಸಮೀಕರಣ 2ಗಳನ್ನ ಹೋಲಿಕೆಯನ್ನ ಮಾಡಿದಾಗ AD Tribhuja AD divide by Tribhuja BDE ಸರ್ವ ಸಮರೂಪಿ ತ್ರಿಭುಜ CD ಆಗ್ತದೆ. ಯಾಕಂದ್ರೆ ಅದ್ರ ನಿಯಮ ಪ್ರಕಾರ ಎರಡು ತ್ರಿಭುಜಗಳು ಸಮರೂಪಿಗಳಾದಾಗ ಅವುಗಳ ಅನುರೂಪ ಭಾಗಗಳು ಸಮಾನುಪಾತದಲ್ಲಿ ಇರ್ತಾವೆ. ಆದ್ರಿಂದ AD divide by DB equal to AE divide by EC ಆಗ್ತದ. ಇನ್ನ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮೇಯ ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ಕೋನ ಕೋನ ನಿರ್ಧಾರಕ ಗುಣದ ಪ್ರಮೇಯದ ಹೇಳಿಕೆ ಏನಾಗ್ತಂದ್ರೆ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಅನುಪಾತ ಸಮವಾಗಿರ್ತದೆ ಅಥವಾ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರ್ತಾವು. ಆದ್ದರಿಂದ ಈ ತ್ರಿಭುಜಗಳು ಸಮರೂಪವಾಗಿರ್ತಾವ ಅಂತ ನಾವು ಸಾಧಿಸಬೇಕು.
ಇದು ಚಿತ್ರ ನೋಡ್ರಿ, ತ್ರಿಭುಜ ABC ಅದ, ತ್ರಿಭುಜ DF ಅದ. ಅದರ ತ್ರಿಭುಜ ABC ಮತ್ತು ತ್ರಿಭುಜ DEF ಗಳಲ್ಲಿ ಕೋನ ಎ ಇದ್ದದ್ದು ಕೋನ ಡಿ ಗೆ ಸಮ ಆಗ್ತದ, ಬಿ ಇದ್ದದ್ದು ಕೋನ ಇ ಗೆ ಸಮ ಆಗ್ತದ, ಇ ಇದ್ದದ್ದು ಕೋನ ಸಿ ಇದ್ದದ್ದು ಎಫ್ ಗೆ ಸಮ ಆಗ್ತದೆ. ಯಾಕೆ ಎರಡು ಸಮರೂಪ್ಯತ ಅಂದರು. ಸಾಧನೆ ಏನ್ ಮಾಡ್ಬೇಕಂದ್ರೆ AD divide by DE is equal to BC divide by EF is equal to AC divide by DF ಅಂತ ಮಾಡಬೇಕು. ಮತ್ತು ತ್ರಿಭುಜ ABC Tribhuja DEF ಗೆ ಸಮರೂಪೀಯತ ಸಾಧಿಸಬೇಕು. ಇದನ್ನ ಸಾಧಿಸ್ಬೇಕಾದ್ರೆ ರಚನೆ ಮಾಡ್ಬೇಕು. ಏನ್ ಮಾಡ್ಬೇಕಂದ್ರೆ AB is equal to DP ಬರುವಂತೆ ಮತ್ತು AC is equal to DQ ಆಗುವಂತೆ ಪಿ ಮತ್ತು ಕ್ಯೂಗಳನ್ನ ಗುರುತಿಸಿ PQ ಅನ್ನು ನಾವು ಸೇರಿಸಬೇಕಾಗ್ತದೆ. ಚಿತ್ರದಲ್ಲಿ ನೋಡ್ರಿ. ಸಾಧನೆ ತ್ರಿಭುಜ ABC ಮತ್ತು ತ್ರಿಭುಜ DPQ ಗಳಲ್ಲಿ, ತ್ರಿಭುಜ ABC ಮತ್ತು ತ್ರಿಭುಜ DPQ ಗಳಲ್ಲಿ ಎರಡು ತ್ರಿಭುಜದಾಗ DP is equal to AB, DQ is equal to AC ಅದ ಮತ್ತು ಕೋನ ಎ is equal to ಕೋನ ಡಿ ಅದ. ದತ್ತ ಮತ್ತು ರಚನೆ ಮಾಡಿದಾಗ ಸಿಗ್ತಕ್ಕಂಥದ್ದು. ಆದ್ದರಿಂದ ತ್ರಿಭುಜ ABC ಸಮರೂಪಿ ತ್ರಿಭುಜ ಸರ್ವಸಮ ತ್ರಿಭುಜ ABC ಸರ್ವಸಮ ತ್ರಿಭುಜ DPQ ಆಗ್ತದೆ. ಯಾವ ಸಿದ್ಧಾಂತ ಪ್ರಕಾರ? ಬಾಹು ಕೋನ ಬಾಹು ಸಿದ್ಧಾಂತದ ಪ್ರಕಾರ. ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳ ಗುಣಲಕ್ಷಣ ಪ್ರಕಾರ ಕೋನ ಬಿ is equal to ಕೋನ ಪಿ is equal to ಕೋನ ಇ ಆಗ್ತದ ಮತ್ತು BC is equal to PQ ಆಗ್ತದ. ಇನ್ನು ಮೂಲ ಸಮಾನುಪಾತ ಪ್ರಮೇಯ ಉಪಪ್ರಮೇಯವನ್ನು ಅನ್ವಯ ಮಾಡಿದಾಗ PQ ಸಮಾಂತರ EF ಆಗ್ತದ. ಆಗ DP divide by D is equal to DQ divide by DF is equal to PQ divide by EF ಆಗ್ತದ. ನಂತರ ನಾವೇನ್ ಮಾಡೋಣ DP is equal to AB ಅದ, DQ is equal to AC ಅದ, BC is equal to PQ ಅದ. ಅವನ್ನೆಲ್ಲ ಆದೇಶ ಮಾಡಿದಾಗ AB divide by D is equal to AC divide by DF is equal to BC divide by EF. ಅಂದ್ರೆ ಒಂದು ತ್ರಿಭುಜದ ಮೂರು ಭಾಗಗಳು ಇನ್ನೊಂದು ತ್ರಿಭುಜ ಮೂರು ಭಾಗಗಳು ಅನುಪಾತ ಸಮಾನುಪಾತದಲ್ಲಿದ್ದಾಗ ತ್ರಿಭುಜ ABC Tribhuja DF ಗೆ ಸಮರೂಪಿ ಆಗ್ತದ. ಈ ರೀತಿ ಮೂಲ ಸಮಾನುಪಾತ ಪ್ರಮೇಯದ ಸಾಧಿಸ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಉಳಿದ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you one and all.